ಲಾಂಚ್ಗೆ ಎಷ್ಟು ವೆಹಿಕಲ್ಸ್ ಹೋಗುತ್ತೆ ಒಂದು ದಿನಕ್ಕೆ?
ಹಂಡ್ರೆಡಿಂದ ತ್ರೀ ಹಂಡ್ರೆಡ್ ವೆಹಿಕಲ್ ಹೋಗುತ್ತೆ.
ಒಂದು ದಿನಕ್ಕೆ ಎಷ್ಟು ಟ್ರಿಪ್ಪು?
ಅದ್ರಲ್ಲಿ ಮಿಕ್ಸ್ ಇರುತ್ತೆ.
ಓಕೆ, ಎಷ್ಟು ಟ್ರಿಪ್ಪು?
ಒಂಬತ್ತು ಸಿಂಗಲ್ ಟ್ರಿಪ್ ಇರುತ್ತೆ.
ಒಂಬತ್ತು ಸಿಂಗಲ್ ಟ್ರಿಪ್ ಇರುತ್ತಾ?
ಹ್ಞೂ, ಹೋಗುತ್ತೆ.
ಅಷ್ಟೇ, ಅದ್ರ ಮೇಲೆ ಹೋಗಲ್ಲ.
ಎಮರ್ಜೆನ್ಸಿ ಏನಾದ್ರು ಇದ್ದರೆ ಹೋಗುತ್ತೆ.
ಎಮರ್ಜೆನ್ಸಿ ಇದ್ದರೆ ಹೋಗುತ್ತೆ. ಇವಾಗ ನೋಡಿ, ಇಷ್ಟು ವೆಹಿಕಲ್ಸ್ ಹೋಗ್ತಾ ಇದೆಯಲ್ಲ, ಎಷ್ಟು ವೆಹಿಕಲ್ ಇಲ್ಲ ಅಂದರೆ ಬರೀ ಜನಗಳೇ ಹೋಗ್ತಾರಾ ಅಥವಾ ಇದ್ದೇ ಇರ್ತಾ?
ಹ್ಞೂ, ಹೌದು, ವೆಹಿಕಲ್ಸ್ ಮಾಮೂಲಿ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಹೌದು,
ಬರೀ ಜನಗಳು ಯಾವತ್ತೂ ಹೋಗಿಲ್ಲ, ಬರೀ ಜನರನ್ನೇ
ಅಂತೂ
ಅಂದರೆ ಲಾಂಚ್ ಈಗ ನೀರು ಕಮ್ಮಿ ಆಗಿ ನಿಲ್ಲಿಸಿದಾಗ ಜನಗಳು ಮಾತ್ರ ಓಡಾಡ್ತಾರೆ, ವೆಹಿಕಲ್ ಯಾವುದೂ ಹಾಕೋದಿಲ್ಲ.
ಅಂದರೆ ಹಾಂ, ಆವಾಗ ವೆಹಿಕಲ್ನ ಕಳಿಸಲ್ಲ, ಬಿಡಲ್ಲ.
ಹಾಂ,
ಓ, ಎಲ್ಲರೂ ಅಲ್ಲಿ ಹೋಗಿ ನೋಡ್ಕೊಂಬಂದು ಆಮೇಲೆ ಅವ್ರ ವೆಹಿಕಲಲ್ಲಿ.
ಅವ್ರ ವೆಹಿಕಲ್ ತೊಗೊಂಡು ಈ ಕಡೆನೇ ರಿಟರ್ನ್ ಹೋಗ್ತಾರೆ.
ಹಾಂ, ಭಾಳ ಕಡಿಮೆ ಇದ್ದಾಗ ಅಂದರೆ ಯಾವ ಮಂತು?
ಅದು ಈ ಮಂತ್ ಎಂಡ್, ಹಾಂ, ಮುಂದಿನ ತಿಂಗಳ ಹತ್ತನೇ ತಾರೀಕು ಎಂಡ್.
ಈ ಮಂತ್ ಎಂಡಲ್ಲಿ ಇದಾಗ್ಬಿಡುತ್ತೆ. ಈಗ ಮಳೆಗಾಲದಲ್ಲಿ ಹೇಗೆ ಮಾಡ್ತೀರಾ?
ಮಳೆಗಾಲದಾಗ ಏನು ತೊಂದರೆ ಇಲ್ಲ, ಮಳೆ ನೀರು ಎಷ್ಟೇ ಇದ್ರೂ ತೊಂದರೆ ಇಲ್ಲ.
ಮಳೆ ಮಳೆ ಬರ್ತಾ ಇರಲಿ ಹಾಗೇ ಹಂಗೆ ಹೋಗ್ತಾರಾ ಜನ?
ಮಳೆ ಬರ್ತಾ ಇದ್ರು ಏನು ತೊಂದರೆ ಇಲ್ಲ. ಗಾಳಿ ಸ್ವಲ್ಪ ಜಾಸ್ತಿ, ಹೌದು, ಹಾಗೆ ಹೋಗ್ತಾರೆ, ನನ್ಕಂಡೇ ಹೋಗ್ತಾರೆ.
ನೆನೆ ನೆನ್ಕೊಂಡೇ ಹೋಗಬೇಕು.
ಗಾಡಿ ಒಳಗಿರೋರು ಗಾಡಿ ಒಳಗೆ ಕೂತ್ಕೊಳ್ತಾರೆ.
ಹಾಂ ಹಾಂ
ಗಾಳಿ ತುಂಬ ಗಾಳಿ ಇದ್ದರೆ ಮಾತ್ರ ಲಾಂಚ್ ಸ್ವಲ್ಪ ಸ್ಟಾಪ್ ಮಾಡ್ತಾರೆ.
ಹಾಂ, ಬಿರುಗಾಳಿ ಎಲ್ಲ ಇದ್ದರೆ.
ಅದು ಮುಖ್ಯ.
ಈ ತುಂಬ ಹೊಳೆ ಬಂದಾಗ
ಗಾಳಿನೇ ಮೇಯ್ನು.
ತುಂಬ ಹೊಳೆ ಬಂದಾಗಲೂ ಏನು ತೊಂದರೆ ಇಲ್ಲ, ಲಾಂಚ್ ಓಡಾಡ್ತಾನೆ ಇರುತ್ತೆ.
ಮತ್ತು ನೀರಿಗೂ
ಓಡಾಡ್ತಾನೆ ಇರುತ್ತೆ.
ಲಾಂಚಿಗೆ ಏನು ತೊಂದರೆ
ಅದಲ್ಲ,
ನಿಲ್ಸಿದ್ದು ಯಾವುದಾದ್ರೂ ನಿಮಗೆ ನಿದರ್ಶನಗಳಿದೆಯಾ?
ಆಗಲ್ಲ. ಲಾಸ್ಟ್ ಲಾಸ್ಟ್ ಇಯರ್ ನಿಲ್ಲಿಸಿದ್ರು, ಒಂದು ಫೈವ್ ಡೇಸ್ ನಿಲ್ಲಿಸಿದ್ರು.
ಎಷ್ಟು ದಿನ ನಿಲ್ಲಿಸಿದ್ರು? ಓ, ಅದೇನೋ ನನ್ನ ತಂಗಿ ಹೇಳ್ತಾ ಇದ್ಲು ನಿಲ್ಲಿಸಿದ್ದಾರೆ ಅಂತ ಹೇಳಿ.
ಅವಾಗ ಹೋಗೋ ಬರೋರಿಗೆ ಬಸ್ನಲ್ಲಿ ಹೋಗ್ಬೇಕು.
ಇವಾಗ ನೋಡಿ, ಇವಾಗ ಬ್ರಿಡ್ಜ್ ನೋಡಿ ಅಲ್ಲಿ ಹೋಗ್ತಾ ಇದೆ, ಅದು ನೋಡಿ ನಮ್ಗೆ ಖುಷಿ ಆಯ್ತು. ಇದು ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ?
ಇಲ್ಲಿ ಒಂದು ಎರಡು ಕಿಲೋಮೀಟ್ರ್ ಹಿಂದೆ ಅವ್ರದ್ದು ಸೈಟ್ಗಳಿದ್ದಾವೆ.
ಎರಡು ಕಿಲೋಮೀಟ್ರಿಂದ ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಇದನ್ನೇ ಹಿಂಗೆ ಶಿಫ್ಟ್ ಮಾಡ್ತಾರೆ.
ಹಾಂ, ಶಿಫ್ಟ್ ಮಾಡ್ತಾರೆ.
ಎಷ್ಟು ಕಷ್ಟ ಅಲ್ವಾ?
ತುಂಬ ಕಷ್ಟ ಆಗತ್ತೆ.
ಹಾಂ, ನಾನು ನೋಡಿದೆ ಮೂವತ್ತೆರಡು ಹದಿನಾರು ಒಂದು ಸೈಡು ವೀಲಿದೆ, ಇನ್ನು ಆ
ಅಲ್ಲ, ತಾಯಿನೇ ಕಾಪಾಡಬೇಕು ಶಕ್ತಿ ನಂದೇ.
ಹಾಂ, ಸೆವೆಂಟಿ ಫೋರ್ ಸೆವೆಂಟಿ ಫೋರ್ ಏನೋ ಸೆವೆಂಟಿ ಸಿಕ್ಸ್ ಏನೋ
ಕಡೆ ಅಂತಂದರೆ ಎಷ್ಟು ಸೆವೆಂಟಿ ಫೋರ್ ಅಷ್ಟು ವೀಲ್ಸ್ ಇರೋದು ಲಾರಿನಲ್ಲಿ ಅದನ್ನು ಶಿಫ್ಟ್ ಮಾಡ್ತಾರೆ ವೆಹಿಕಲಲ್ಲಿ.
ಮಾಡ್ತಾರೆ.
ಭಾಳ ಅಂದರೆ ಶ್ರಮ ತುಂಬ ಇದೆ, ಎಲ್ಲರೂ ಶ್ರಮಜೀವಿಗಳು ಅಲ್ವಾ?
ತುಂಬ. ಹ್ಞೂ, ಹೌದು.
ನೀವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇದೇ ಥರ ಬುಕ್ಕಿಂಗೇನಾ?
ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆ.
ಏಳುವರೆಗೆ ಶುರು, ಆರೂವರೆಗೆಲ್ಲ ಮುಗ್ದೋಗುತ್ತಾ? ಆರು ಗಂಟೆನೇ ಲಾಸ್ಟೇನಾ?
ಆರೂವರೆ ಕ್ಲೋಸ್, ಆರೂವರೆ ಕ್ಲೋಸು.
ಆರೂವರೆ ಕ್ಲೋಸು. ಓಹೋ, ಅಂದರೆ ನೀವು ಹೇಳ್ತೀರಾ ಮಳೆ ಬರಲಿ, ಚಳಿ ಗಾಳಿ ಏನೇ ಇರಲಿ ಹೋಗ್ತಾ ಇರುತ್ತೆ, ಆದರೆ ನೀರು ಕಮ್ಮಿ ಆದಾಗ ಓಡ ಸ್ಟಾಪ್ ಮಾಡ್ತೀರಾ ಅಂತ ಹೇಳ್ತೀರಾ.
ಲಾಂಚ್ ಓಡಾಡ್ತಾನೆ ಇರುತ್ತೆ. ಹಾಂ, ಸ್ಟಾಪ್ ಮಾಡ್ತಾರೆ.
ತುಂಬ thanks, ಇದು ಕೊಟ್ಟಿದ್ದೀರಾ ನಮಗೆ ಇದ್ರ ವಿವರಣೆ.
okay.
ತುಂಬ thank you very much. Bridge shifting ನೋಡಿ, ಎಲ್ಲೋ ರೆಡಿ ಆಗುತ್ತೆ ಬ್ರಿಡ್ಜು. ಇದರಲ್ಲಿ ಹೋಗ್ತಾ ಇದೆ ಈ ವೆಹಿಕಲಲ್ಲಿ. ನೋಡಿ ಎಷ್ಟು ಟೈರ್ ಇದೆ. ಒಬ್ಬೊಬ್ಬೊಬ್ಬ ಮೂರು ಮೂರಾರು ಎಂಟು, ಎಂಟು ನಾಲ್ಕಲಿ ಮೂವತ್ತೆರಡು, ಇಲ್ಲೇ ಮೂವತ್ತೆರಡು ಮೂವತ್ತೆರಡು, ಆ ಕಡೆ ಆರು ಹನ್ನೆರಡು, ಇಪ್ಪತ್ತ್ನಾಲ್ಕು, ಮೂವತ್ತಾರು.